ಈಗ ಸದ್ಯಕ್ಕ ನಮ್ಮ ರೂಮ್ ಟೂರ್ ಮಾಡಿಸ್ತೀನಿ. ಎಂಜಾಯ್ಮೆಂಟ್ ಅಂತ ಹೋಗಿದ್ವು ಅಂದ್ರೆ ಎಂಜಾಯ್ ಮಾಡೋದು. ಹಾ, ಇವನ್ ಸ್ಟಾರ್ಟ್ ಮಾಡ್ದ, ಇವನು ಮಾಡ್ತಾನ. ರಮ್ಯಾ ಅವ್ರ ಮನಿಗ್ ರೀಚ್ ಆಗಿವಿ. Hi hi.
Avengers ಇಲ್ಲಿ ನೋಡ್ರಿ, ಇಲ್ಲಿ ಇಬ್ರು ಅವೆಂಜರ್ಸ್ ಆಟ ಆಡತ್ತಾರ. ಹೋಗತ್ತನು ಕೈ ಹಾಕೊಂಡು ತಗೊಂಬರತ್ತಾನ, ಕೈ ಹಾಕೊಂಡು ತಗೊಂಬರತ್ತಾನ.
ಇಲ್ಲಿ ನಮ್ಮ ಮಕ್ಕಳಿಗೆ ನಾ ಆಟ ಆಡಕ್ ಕರ್ಕೊಂಡ್ ಬಂದಂಗ ಆಗೈತಿ. ಅಷ್ಟು ಫುಲ್ ಅಂದ್ರೆ ಫುಲ್ ಮಿಂಗಲ್ ಆಗ್ಯಾರು. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರೇನ? ಎಲ್ಲಾರು ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಆಲ್ರೆಡಿ ವ್ಲಾಗ್ಸ್ ಅನ್ನ ಎಲ್ಲಾರು ರೆಗ್ಯುಲರ್ಲಿ ನೋಡಾಕತ್ತೀರಿ, ಎಲ್ಲರಿಗೂ ಗೊತ್ತೈತಿ. ಈಗ ಸದ್ಯ ನಾವು ಬ್ಯಾಂಗ್ಳೂರ್ ಒಳಗೆ ಅದೀವಿ. ಸೊ ಇವತ್ತು ನಮ್ದು ಬ್ಯಾಂಗ್ಳೂರ್ದು ಲಾಸ್ಟ್ ಡೇ. ಇವತ್ತು ನಾವು ಬ್ಯಾಂಗ್ಳೂರ್ ದಿಂದ ಹೋಗ್ಬೇಕು. ಸೊ ಎಲ್ಲಿಗೆ ಹೋಗ್ತೀವಿ ಅದನ್ನೆಲ್ಲ ಮತ್ತೆ ವ್ಲಾಗ್ ಒಳಗ ನಾನು ನೋಡ್ಕೋತಾ ಇರ್ರಿ, ಹಂಗ ಹೇಳ್ಕೊತಾ ಇರ್ತೀನಿ ಮುಂದಿನ ಇವತ್ತಿನ ದಿನ ಏನೇನ್ ಆಗ್ತೈತಿ ಅಂತ. ಸೊ ಬ್ಯಾಂಗ್ಳೂರ್ ಬಿಡೋದ್ಕಿಂತ ಫಸ್ಟ್ ನಮ್ಮ ಒಬ್ರು ಯೂಟ್ಯೂಬರ್ ಫ್ರೆಂಡ್ ಅದಾರು, ಅವ್ರ ಮನೆಗೆ ನಾವು ಹೊಂಟೀವಿ ಇವತ್ತು. ಆಲ್ರೆಡಿ ಟೈಟಲ್ ಥಂಬ್ನೇಲ್ ನೋಡಿ ನಿಮಗ್ ಗೊತ್ತಾಗಿರ್ತೈತಿ. ಸೊ ಭಾಳ ದಿನ ಆಯ್ತು ಆಕ್ಚುಲಿ, ಲಾಸ್ಟ್ 2 to 3 times ಬಂದಾಗಿಂದ ಅವರು ಅವ್ರ ಮನೆಗೆ ನಮಗ ಇನ್ವೈಟ್ ಮಾಡಕತ್ತಾರು. ಬಟ್ ಲಾಸ್ಟ್ 2 to 3 times ಏನಾತಂದ್ರೆ ನಾವು ಜಸ್ಟ್ ಒಂದ ದಿನ ತಗೊಂಡ್ ಬಂದಿದ್ವಿ. ಹಿಂಗಾಗಿ ಪಾಸಿಬಲ್ ಇರ್ಲಿಲ್ಲ ನಮಗ ಅವ್ರ ಮನೆಗೆ ಹೋಗಿ ಭೇಟಿ ಆಗಾಕ.
ನಾನು
ಬಟ್ ಈ ಸರ್ತಿ ಭೇಟಿ ಆಗಿನ ಹೋಗುನು ಅಂತ ವಿಚಾರ ಮಾಡ್ಕೊಂಡು ಅವ್ರ ಮನೆಗೆ ಹೊಂಟೀವಿ.
ಏನ್ ಹೇಳಿದ್ದೆ?
So I am very excited because personally ಇವತ್ತು ನಾನು ಫಸ್ಟ್ ಟೈಮ್ ಅನ್ನ ಅವ್ರಿಗೆ ಭೇಟಿ ಆಗಾಕತ್ತೀನಿ. ಅಂದ್ರೆ ಸ್ವಾತಿ ಅವ್ರ ಫಂಕ್ಷನ್ ಒಳಗೆ ಆಲ್ರೆಡಿ ನಾವು ಭೇಟಿ ಆಗೀವಿ, ಬಟ್ ಅದು ಜಸ್ಟ್ ಹಿಂಗ ಫಂಕ್ಷನ್ ಪೂರ್ತಿ ಒಂದು 5-10 ನಿಮಿಷ. ಬಟ್ ಇವತ್ತು ಅವ್ರ ಮನೆಗೆ ಹೋಗಿ ಪರ್ಸ್ನಲಿ ಭೇಟಿ ಆಗಾಕತ್ತೀವಿ. ಸೊ ಎಲ್ಲರೂ ಹೊಂಟೀವಿ. ಆಲ್ರೆಡಿ ನಮ್ಮ ಬ್ಯಾಗ್ ಪ್ಯಾಕ್ ಆಗ್ಯಾವು, ಯಾಕಂದ್ರೆ ಇವತ್ತು ಈ ಹೋಟೆಲ್ದ ನಮ್ದು ಚೆಕ್ಔಟ್ ಐತಿ. ನಮ್ಮ ಸಾನು ಮತ್ತು ಚಿಕ್ಕು ಬ್ಯಾಗ್ ತೊಗೊಂಡು ಓಡಾಡಕತ್ತಾರು. ಸುಮ್ ಕುಂದರ್ರಿ ಅಂದ್ರೆ ಒಟ್ಟ ಕೇಳಂಗಿಲ್ಲ ಅವ್ರಿಬ್ರು.
ಹಾ, ಹೋಗೋಣ.
ಹಾ, ನಡೀರಿ ಹೋಗುನು. ಎಲ್ಲಾರು ರೆಡಿ? ಯಾರು ಒಬ್ರು ಆನ್ಸರ್ ಕೊಡುವಾರ ರೆಡಿ ಅಂತ ಕೂಡ.
ಸರಿ, ಹಾ, ಚಲೋ ನಡ್ರಿ ನಡ್ರಿ ನಡ್ರಿ, ಆಲ್ರೆಡಿ ಲೇಟ್ ಆಗೈತಿ.
ಸೊ ಚಲೋ ಹೋಗುನು. ನಿಮ್ ಇಬ್ಬರಿಗಿನೂ ಆ ಬ್ಯಾಗ್ ಎತ್ತಕ್ ಬರಂಗಿಲ್ಲ, ಎಷ್ಟು ಗಡ್ಬಡಿ ಇಬ್ಬರದುನು ಆ ಬ್ಯಾಗ್ ಸಂಬಂಧ. ಹಾ, ಏನ ಎತ್ತಕ್ ಬಂದ್ರೆ ಏನ್ ಮಾಡ್ತೀರಿ? ಹೌದು ಚಿಕ್ಕು? ಈಗ ನೋಡ್ರಿ ಅವ್. ಹಾ, ಯಾರ್ದದ ಯಾರ್ದದ? ತಾ ನಿಂದ. Thank you. ಅದ ಹೇಳತ್ತೇನೆ, ಇಬ್ರದು ಒಟ್ಟು ಗಡ್ಬಡಿ. ನಾ ಹಿಡ್ಕೋತೀನಿ, ನೀ ಹಿಡ್ಕೋತೀನಿ. ಬಾಯ್ ಅಂತ. ಹಾ, ಚಲೋ ಚಲೋ. ಟಾಟಾ ಬ್ಯಾಂಗ್ಳೂರು. ಇನ್ನ ಇಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತ, ಇನ್ನೊಂದ್ 2 ತಾಸು.
ಟಾಟಾ ಬೆಂಗಳೂರು. ಇನ್ನೊಂದ್ 2 ತಾಸು ಆಮೇಲೆ ಟಾಟಾ ಬೆಂಗಳೂರು.
ಶಾನೂನ್ ಹೇರ್ ಸ್ಟೈಲ್ ನೋಡ್ರಿ ಇವತ್ತು ಮಸ್ತ್ ಪಿಂಕಿ ಪಿಂಕಿ ಪಾಂಕಿ ಆಗ್ಯಾವ ಇವತ್ತು. ಪಿಂಕಿ ಪಿಂಕಿ ಪಾಂಕಿ.
Sitting on a donkey.
Cab ಬಂದೈತಿ. ಫೈನಲಿ ಹೋಟೆಲ್ದಿಂದ ಚೆಕ್ಔಟ್ ಮಾಡ್ಕೊಂಡು ಹೊಂಟೀವಿ. ಎಲ್ಲ ಬ್ಯಾಗ್ ತಗೊಂಡನ ಹೊಂಟೀವಿ. ಟೈಟಲ್ ಥಂಬ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರ್ತೈತಿ ನಾವು ಇವತ್ತು ಹೊಂಟೀವಿ ರಮ್ಯಾ ಅವ್ರ ಮನೆಗ. ಸೊ ಇವತ್ತು ಅವರು ಅಂದ್ರೆ ಆಕ್ಚುಲಿ ಮೊನ್ನೆನ ಭೇಟಿ ಆಗ್ಬೇಕು ಅಂತ ಒಂದು ಪ್ಲಾನ್ ಆಗಿತ್ತು, ಬಟ್ ಮೊನ್ನೆ ಅವ್ರಿಗೇನು ಶೂಟ್ ಇತ್ತು, ನನ್ಗೂ ಶೂಟ್ ಇತ್ತು. ಸೊ ಹಿಂಗಾಗಿ ಆ ದಿನ ಪಾಸಿಬಲ್ ಆಗ್ಲಿಲ್ಲ. ಹಿಂಗಾಗಿ ಇವತ್ತು ಲಾಸ್ಟ್ ಡೇ ಐತಿ ಬ್ಯಾಂಗ್ಳೂರ್ದ. ಸೊ ಅಟ್ಲೀಸ್ಟ್ ಇವತ್ತು ಹೋಗ್ತಾ ಹೋಗ್ತಾ ಭೇಟಿಯಾಗಿ ಹೋಗುನು, ಮಿಸ್ ಮಾಡೋದು ಬೇಡ ಅಂತ ಹೊಂಟೀವಿ. ಓಲಾ ಒಳಗ್ ಕೂತೀವಿ. ಬಂದಾಗಿಂದ ಬ್ಯಾಂಗ್ಳೂರ್ಗೆ ಬಂದಾಗಿಂದ ನಮ್ದು ಬರೀ ಇದೇ ನಡ್ದೈತಿ. ಹೋಟೆಲ್ಗೆ ಹೋಗೋದು, ಫ್ರೆಶ್ ಆಗೋದು, ಒಂದ್ ಲೊಕೇಶನ್ ಡಿಸೈಡ್ ಮಾಡೋದು, ಕ್ಯಾಬ್ ಮಾಡೋದು, ಅಲ್ಲಿ ಹೋಗೋದು. ಆ ಲೊಕೇಶನ್ಗೆಲ್ಲ ಮತ್ತೆ ಏನ್ ಕೆಲಸ ಐತಿ ಅಥವಾ ಏನಾದ್ರು ಆಸ್ ಅ ಎಂಜಾಯ್ಮೆಂಟ್ ಅಂತ ಹೋಗಿದ್ವು ಅಂದ್ರೆ ಎಂಜಾಯ್ ಮಾಡೋದು, ಮತ್ತೆ ವಾಪಸ್ ಕ್ಯಾಬ್ ಮಾಡೋದು, ಮತ್ತೆ ರೂಮಿಗೆ ಬರೋದು. ಮತ್ತೆ ಆಲ್ರೆಡಿ ಲೇಟ್ ಆಗಿರ್ತೈತಿ. ಅಂದ್ರೆ 2-3 ದಿನ ಆದ್ ನಮಗ್ ವಾಪಸ್ ರೂಮಿಗೆ ಬರಕ್ಕೂ ಲೇಟ್ ಆಗಾಕತ್ತೈತಿ. ಸೊ ಹಿಂಗಾಗಿ ಮತ್ತ ಮಕ್ಕಳದು ಮತ್ತೆ ಯಾವಾಗ ಬೆಳಕಾಗ್ತೈತಿ ಗೊತ್ತಾಗೋತು. ಸೊ ಇದು 4 ದಿನ ಆತು ರುಟೀನ್ ಫುಲ್ ನಮ್ದು ಹಿಂಗ ನಡ್ದೈತಿ.
ಓಲಾ ಇರೋದ್ರಿಂದ ಪಟ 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 ಆಗ್ತದ ಕೆಲಸ ಜಾಸ್ತಿ.
ಹೌದಪ್ಪ, ಖರೇನ. ವೇಟ್ ಮಾಡಕ ಹತ್ತಂಗಿಲ್ಲ ಜಾಸ್ತಿ ಏನು. ಬಡ ಬಡ ಆಗಿಂದಾಗ ಬುಕ್ ಮಾಡೋದು, ಆಗಿಂದಾಗ ಹೋಗೋದು.
ನಂಗ್ ಗೊತ್ತು, ನಂಗ್ ಗೊತ್ತು. ಮಮ್ಮ, ಪಾಪು ನೋಡು, ಪಾಪು.
ನೀನು ಪಾಪು ಪಾಪು
ಇದ ನಾವ್ ಮೊನ್ನೆ ಇದ್ರದಾಗ ತಗೊಂಡಿದ್ದೀವಿ.
ಸೇಮ್ ತಗೊಂಡಿವಲ್ಲ, ಡ್ಯಾಮೇಜ್ ಮಾಡ್ತು ನಮ್ ಪೀಸ್.
ಹಾ, ಖರೆ ನೋಡ್ಲ, ಅದ್ ಕೈ ಕೊಡ್ತ. ಸ್ವಪ್ನ ಬುಕ್ ಹೌಸ್ದಾಗ ತಗೊಂಡಿದ್ವಿ.
ಅಯ್ಯೋ, ಅದು ಹೌದು.
ಚಿಕ್ಕು ಚಿಕ್ಕು ಕೈ ಹಚ್ಚೋದಿಲ್ಲ ಅದಕ್ಕ, ಕೈ ಹಚ್ಚೋದಿಲ್ಲ ಅದ, ಜಸ್ಟ್ ಅದ್ರಲ್ಲೇ ತಗೊಳ್ದ. ನಿಂಗ್ ಬರಲ್ಲ ಪಾಪು. ಚಿಕ್ಕು ಅಣ್ಣ ತೋರಿಸ್ತಾನ ಕೊಡು ಅಣ್ಣ. ನಾವು ಸೇಮ್ ಪೀಸ್ ತಗೊಂಡ್ವಿ ಸಾನೂನ್ ಬರ್ತಡೇಕ, ಬಟ್ ನಮ್ದು ಫುಲ್ ಡ್ಯಾಮೇಜ್ ಪೀಸ್, ಅಂದ್ರೆ ಓಪನ್.
ಹಾ ಹಾ ವಾಪಸ್ ಕೊಡಿ, ಕೊಡ್ತಾರೆ ಹ್ಯಾಮ್ಲೀಸಲ್ಲಿ.
ಅಯ್ಯೋ ತುಂಬಾ ದಿನ ಆಯ್ತು ಈಗ ಆಕ್ಚುಲಿ ಅವ್ರು ವಾಪಸ್ ತಗೊಳ್ದೂ ಇಲ್ಲ.
ಜ್ಯೂಸ್
ಅಂದ್ರೆ ಏನಾಯ್ತು, ಆಮೇಲೆ ಓಪನ್ ಮಾಡೋಣ ಆಮೇಲೆ ಓಪನ್ ಮಾಡೋಣ ಅಂತ ಹಂಗೆ ಇಟ್ಟಿದ್ವಿ. ಅದು ಈಗ ನೋಡಿದ್ರೆ ಮ್ಯೂಸಿಕ್ನು ಪ್ಲೇ ಆಗ್ತಾ ಇಲ್ಲ, ಅದು ರೌಂಡ್ ತಿರುಗ್ತಾನೂ ಇಲ್ಲ.
ಹಾಳಾಗ್ಬಿಡ್ತು, ವಾಪಸ್ ಕೊಡ್ತಾರೆ, ವಾಪಸ್ ಕೊಟ್ರು.
ಸೊಕಾಸ್ ಕೊಡಿ, ಸ್ವಲ್ಪ ಕೊಡಿ. ಹಾ
ಓಕೆ
ಹಾ, ಓಕೆ.
ನೀವು ತಗೊಳ್ಳಿ.
ಇಲ್ಲ, ನಾನು ಕುಡ್ದಿದ್ದೆ,
ಸಾನು ಸಾನು ಗ್ಲಾಸ್ ಅದಾವ.
ಇಷ್ಟ ಆಗಲ್ಲ ಅನ್ಸುತ್ತೆ ಅದು ನ್ಯಾಚುರಲ್ ಜ್ಯೂಸ್.
ಇಲ್ಲ ಸಾನು ಕುಡಿತಿಲ್ಲ, ಫುಲ್ ಕುಡಿತಿಲ್ಲ, ಬೇಡ.
ಯಾಕ?
ಅದೇ ಫುಲ್ ನ್ಯಾಚುರಲ್ ಶುಗರ್ ಎಲ್ಲ ಇಲ್ಲ, ಅದಕ್ಕೆ ಇದು ಪೊಮೊಗ್ರಾನೇಟ್, ಇದು Natural sugar ಎಲ್ಲ ಹಾಕಿಲ್ಲ, ಅದಕ್ಕೆ ಇಷ್ಟ ಆಗಲ್ಲ ಅನ್ಸುತ್ತೆ.
ಓಕೆ, ಯಾವ ಜ್ಯೂಸ್ ಇದು? Okay okay okay.
ಇವ್ ನೋಡಿ,
ಅಲ್ಲ ಇವರಿಗೆ ಇಲ್ಲಿ ಫುಲ್ ಆಟ ಆಡಕ್ ಕರ್ಕೊಂಡ್ ಬಂದ.
ಯಾರ ಜೇನ್ ಯಾರ?
ನಾನು
ಹಾ, ಪಾಪು.
ಪಾಪು ಪಾಪು ವಂಶ್, ಅವನ ಹೆಸರು ವಂಶ್.
ಅಲ್ಲ, ನಾ ವಿಡಿಯೋದಾಗ ನೋಡಕ್ ನೀನ ಪಾಪು ಇರ್ತಿದ್ದೆ. ಈಗ ನೀ ಅವ್ನ್ ಪಾಪು ಅನ್ನತ್ತಿ ಅಷ್ಟ್ ದೊಡ್ಡವಾಗಿ.
3 ಇಯರ್ಸ್ ಅಲ್ಲ ಈಗ?
ಹಾ, 3 ಇಯರ್ಸ್.
ಮೊನ್ನೆ ತನಾರಿ ಪಾಪು ಇದ್ದಾವ, ಸಣ್ಣವ ಇದ್ದ.
ಹೆಂಗ್ ಡೇಸ್ಗೂ ಹೋಗ್ತಾ ಗೊತ್ತಾಗೋದಿಲ್ಲ.
ಏನ್ ಆಟಾಡತ್ತೀರಿ?
ಫೈವ್ ಫೈವ್.
ಜ್ಯೂಸ್ ಆಗಿದೆ ಬೇಡಮ್ಮ, ಸಾಕು, ಊಟ ಮಾಡುವಂತೆ.
ಫೈಟ್ ಮಾಡತ್ತೀರ?
ಅದು ಬಿಡು ಬಿಡು, ಬೇಡ, ಜೀವ ಬೇಡ ಬೇಡಮ್ಮ, ಬೇಡ.
ಅವೆಂಜರ್ಸ್
ಆಮೇಲೆ ಆಮೇಲೆ ಬೇರೆ ಕೊಡ್ತೀನಿ. ಅದು ಕೆಳಗಡೆ ಬೀಳ್ತು, ಬೇರೆ ಕೊಡ್ತೀನಿ.
ಅವೆಂಜರ್ಸ್ ಆಗಿರಿ? ಹಾ, ಅವೆಂಜರ್ಸ್.
ಹಾ,
ಯಾರ್ದ ಕೈ ಅದ? ಅದ್ ಯಾರ್ದ ಕೈ?
ಅದೇ ಅರ್ಧ ಇರ್ತಿತ್ತು ನಮ್ಗೆ ಬರುವಲ್ಲ.
ನೆನಪ್ ಮಾಡ್ಕೋ, ನೆನಪ್ ಮಾಡ್ಕೋ.
ಚೆನ್ನಾಗಿದ್ದಿಲ್ಲ ನೋಡೋಣ.
ಖರೆ ಒಂದು ಫೇಸ್ ಎಲ್ಲ ಪರ್ಪಲ್ ಇತ್ತು.
ಅದ್ ಕೈ ಬಾ ಸ್ಟ್ರಾಂಗ್ ಇರ್ತೈತೆ ಸಾನು, ಆ ಕೈ ಬಾ ಸ್ಟ್ರಾಂಗ್ ಇರ್ತೈತಿ.
ಇದು ಆಗ್ತೈತಿ.
ತರ ಕಾಣ್ತೀನಿ. ಅವ್ರಿಗೆ ಕಾಲ್ಸೇ ಇರುತ್ತೆ ಬರೀ.
ಇಲ್ಲ ಇಲ್ಲ, ನಡೆಯುತ್ತೆ, ನೋ ಪ್ರಾಬ್ಲಮ್.
ಅವಾಗ
ಥಾರ್ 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 ಕೈ ಅದ.
ಅದ್ರ ಬಾಡಿ ಎಲ್ಲ ಪರ್ಪಲ್ ಇರ್ತೈತ್ಲ.
ಹೌದಿಲ್ಲ, ಥಾರ್ ಕೈಲ ಅದ. ಇಲ್ಲ, ಚೀಕು ಖರ್ನ ಭಾಕಟ್ ಖುಷಿ ಆಗ್ಯಾನ, ಯಾಕಂದ್ರ ಅವಂಗೆಲ್ಲ ಹುಡುಗರ್ದ ಆಟ ಸಾಮಾನ್ ಸಿಕ್ಕು.
ಅದತ್ಲ ಫುಲ್ ಸಾನ ಏನಾಗತ್ತ ಗೊತ್ತೈತೆ ನಿಮಗ? ಜಿಯಾನನ್ ಜೊತೆ ಬ್ಯಾಂಗ್ಳೂರ್ ಒಳಗೆ ಹೆಂಗ್ ಮಾತಾಡ್ತಾರಲ್ಲ ಹಂಗ್ ಮಾತಾಡ ಅಂದ್ರ ನಮ್ಗ್ ತಿಳಿತೈತಿ ಅಂತ.
ನಂಗ ಹಂಗ ಬರಂಗಿಲ್ಲ ಸಾನು ಜಲ್ದಿ ಮಾತಾಡಕ.
ನಂಗ ಇರ್ತೈತಿ.
ನೀವ್ ನೋಡಿ ಖರ್ನ ಎಷ್ಟ್ ಖುಷಿ ಆಗ್ಯಾನ ನೋಡಿ ಇವ. ಹುಡುಗರ ಸಾಮಾನ್ ಸಿಕ್ಕು ಹಂಗ ಮಸ್ತ್ ಖುಷಿ ಆಗ್ಯಾನ ಅವ.
ಅವ್ನಿಗೆ ಮಸ್ತ್ ಆಟ ಆಡಕ್ ಕರ್ಕೊಂಡ್ ಬಂದಂಗ ಆಗೈತಿ.
ಅಯ್ಯೋ, ವಜ್ಜಿ ಇತ್ತಲ್ಲ.
ಮತ್ತ ಅವೆಂಜರ್ಸ್ ಇಲ್ಲಿ ನೋಡ್ರಿ, ಇಲ್ಲಿ ಇಬ್ರು ಅವೆಂಜರ್ಸ್ ಆಟ ಆಡತ್ತಾರ.
ಸೊ ಫೈನಲಿ ರಮ್ಯಾ ಅವ್ರ ಮನೆಗೆ ರೀಚ್ ಆಗೀವಿ.
ಹಾಯ್ ಹಾಯ್ ಎಲ್ರಿಗೂ ಹಾಯ್,
ನಿಮ್ಮ ಮನೆ ಭಾಳ ಮಸ್ತ್ ಐತಿ. ಸೊ ನಾನು ಆ್ಯಕ್ಚುಲಿ ನೀವು ಯಾವಾಗ ಹೋಮ್ ಟೂರ್ ಹಾಕಿದ್ರಲ್ಲ ಅವಾಗನ ಕೂತು ಫುಲ್ ಹೋಮ್ ಟೂರ್ ವಿಡಿಯೋ ನೋಡಿದ್ನಿ.
thank you. ನಾನು ಅವ್ರ ಮನೆ ಹೋಮ್ ಟೂರ್ ನೋಡಿದ್ದೀನಿ, ನಾನು ಅವ್ರದ್ದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ ಇವಾಗ.
ಸೊ ಇಲ್ಲ, ಅಂದ್ರೆ ಇಬ್ರದ್ದು ಚೆನ್ನಾಗಿದೆ, ಬಟ್ ಅದು ಇರುತ್ತಲ್ಲ, ಅಂದ್ರೆ ಮನೆ ಅಂದಮೇಲೆ ಹೆಂಗ್ ಬರುತ್ತೆ ಅಂದ್ರೆ ಅದನ್ನು ಆಯ್ತು.
ಬೇರೆಯವ್ರು ನೋಡಿದಾಗ ಇಷ್ಟ ಆಗುತ್ತೆ.
ಮತ್ತೆ ಅಂದ್ರೆ ಏನು ನಮ್ಮ ಇಂಜಿನಿಯರ್ ಹೇಳ್ತಾ ಇದ್ರು, ಇದು ಮನೆ ಕಟ್ತಾ ಇದ್ದೀರಾ, ನಿಮ್ಗೆ ಎಷ್ಟ್ ಹೌಸ್ ಆದ್ರೂ ಕಡಿಮೆ ಆಗಂಗಿಲ್ಲ, ಅಂದ್ರೆ ಇನ್ನೂ ಅದು ಮಾಡ್ಬೇಕು ಇದು ಮಾಡ್ಬೇಕು ಹಂಗ ಆಗ್ತಾನೆ ಇರುತ್ತೆ. ಸೊ ಆಕ್ಚುಲಿ ಇವತ್ತು ಫಸ್ಟ್ ಟೈಮ್ ನಾವು ರಮ್ಯಾ ಅವ್ರ ಮನೆಗೆ ವಿಸಿಟ್ ಮಾಡೀವಿ. ಸೊ ನನಗಂತೂ ಭಾಳ ಖುಷಿ ಆಗಾಕತ್ತೈತಿ. ಸೊ ನಿಮಗೆ ಹೆಂಗ ಅನ್ಸಾಕತ್ತೈತಿ?
ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಅವ್ರು ಅಲ್ಲಿಂದ ಬಂದಿರೋದು ಇನ್ನ ಖುಷಿ ಆಗ್ತಾ ಇದೆ. ಸೊ ಅವ್ರ ಮಾತು ಕೇಳೋದು ಚಂದ, ನನಗೆ ಮಾತು ತುಂಬಾ ಚೆನ್ನಾಗಿರುತ್ತೆ ಅವ್ರು ಮಾತಾಡೋದು, ನಂಗೆ ಖುಷಿ ಆಗುತ್ತೆ ಅವ್ರ ಮಾತು ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ.
Thank you, thanks a lot ನೀವು ನಮಗೆ ಇನ್ವೈಟ್ ಮಾಡಿದ್ದಕ್ಕೆ. ಆಮೇಲೆ ಹಾ ಅದೇ ಅದೇ ಹಾ
ಮಕ್ಕಳು ಎಲ್ಲ ಫುಲ್ ಆಟ ಆಡ್ತಿದ್ದಾರೆ, ಅದನ್ನ ನೋಡಿ ಖುಷಿ ಆಗ್ತಿದೆ. ಜಿಯನ್ ಪಾಪು ಪಾಪು ಅಂತ ಇಟ್ಕೊಂಡು ಅವ್ನು ಆಟ ಆಡ್ತಿದ್ದಾನೆ, ಖುಷಿ ಆಗ್ತಿದೆ.
ಫುಲ್ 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 ಓನ್ ಏನಾತು? ಹಾ ಏನಾತು ಏನಾತು?
ಓನು ಬಂಗಾರಿ, ಏನಾಯ್ತು ಏನಾಯ್ತು?
ಆಮೇಲೆ ನಾವು ಆ್ಯಕ್ಚುಲಿ ರಮ್ಯಾ ಅವ್ರಿಗೆ ಭೇಟಿ ಆಗಕ್ಕೆ ನಾವು ಬಂದೀವಿ, ಬಟ್ ಇಲ್ಲಿ ನಮ್ಮ ಮಕ್ಕಳಿಗೆ ನಾ ಆಟ ಆಡಕ್ ಕರ್ಕೊಂಡ್ ಬಂದಂಗೆ ಆಗೈತಿ. ಅಷ್ಟು ಫುಲ್ ಅಂದ್ರೆ ಫುಲ್ ಮಿಂಗಲ್ ಆಗ್ಯಾರು. ಅಂದ್ರೆ ಏನ್ ಅವ್ರು ಒಬ್ರಿಗೊಬ್ರು ಇವತ್ತು ಫಸ್ಟ್ ಟೈಮ್ ನೋಡಕತ್ತಾರ ಅಂತ ಅನ್ಸಕತ್ತಿಲ್ಲ, ಅಷ್ಟು ಫುಲ್ ಮನಿ ಎಲ್ಲ ಓಡಾಡಕತ್ತಾರು. ಸೊ ನನಗೆ ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ಟೆನ್ಷನ್ ಇತ್ತು, ನಮ್ಮ ಚಿಕ್ಕು ಕುಂಡಿರ್ತಾನೋ ಇಲ್ಲೋ,
ಯಾಕೆ ಆಟ
ಭೇಟಿ ಆಗಕ್ ಕೊಡ್ತಾನೆ ಇಲ್ಲೋ, ಏನ್ ಪಟ್ ಅಂತ ಓಡ್ಬೇಕಾಗ್ತೈತಂತ. ಬಟ್ ಅವು ಫುಲ್ ಅಂದ್ರೆ ಫುಲ್ ಈಗ ಎಂಜಾಯ್ ಮಾಡಕತ್ತಾನ.
ಆಟ ಆಡ್ತಿದ್ದಾರೆ ಎಲ್ಲಾರು.
ಹಾ ವ್ಲಾಗ್ ಮಾಡ್ತಾನವ.
ಮಸ್ತ.
ಹಾ ಇವನ್ ಸ್ಟಾರ್ಟ್ ಮಾಡ್ದ, ಇವನು ಮಾಡ್ತಾನ. ಹಾ ಮಾಡ್ ಮಾಡ್ ಮಾಡ್, ಹಾ ವರ್ಕ್ ಮಾಡ.
ನೀನು ಹಾಯ್ ಫ್ರೆಂಡ್ಸ್, ನೀನು ಹಾಯ್ ಫ್ರೆಂಡ್ಸ್.
ಎಲ್ಲಾರು ಲ್ಯಾಪ್ಟಾಪ್ ತಗೊಂಡ್ಕೊಂಡ್ರದು ಈಗ. ಓ ಹಾ, ಏನ ಹೌದು, ಹಾ ಹಾ.
ಇದ ಪ್ರೆಸ್ ಮಾಡೋದು, ಹಿಂಗ್ ಹಿಂಗ್ ಪ್ರೆಸ್ ಮಾಡೋದಿಲ್ಲ ಚಾಲೋ.
ಆಕ್ಚುಲಿ ನಮ್ಮ ಮನ್ಯಾಗ ಸೇಮ್ ಸಾನ್ವಿದ್ ಐತಲ್ಲ, ಸೊ ಅವನಿಗೂ ಅದ್ರದ್ದು ಗೊತ್ತೈತೆ ಅಲ್ಲ ಬಟನ್ಸ್.
ಆನ್ ಆಗ್ತದಮ್ಮ. ಟಿಂಗ್ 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 ಅಲ್ಲ. ಅಣ್ಣಂದು ಅಣ್ಣಂದು ಹಾ, ಅಣ್ಣನ ಕಡೆ ಮಸ್ತ್ ಮಸ್ತ್ ಅದಾವ.
ಹಾ ಆಯ್ತು, ಬಂದ್ವಿ. ನೀವು ನಾನು ಏನ್ ಹೇಳಿದೆ ಅಂದ್ರೆ ಸುಮ್ ನಿಮಗ್ ಭೇಟಾಗಕ್ ಬರಾಕತ್ತೀವಿ, ಸುಮ್ನೆ ಇಷ್ಟೆಲ್ಲ ನೀವು ಇದು ಮಾಡಾಕತ್ತೀರಿ.
ಇಲ್ಲ, ಪರವಾಗಿಲ್ಲ. ಅಷ್ಟು ದೂರದಿಂದ ಬಂದಿರೋ ಗಿಫ್ಟ್ ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ನಾವು ನಿಮ್ಮ ಮನೆಗೆ ಬಂದ್ರೆ ಸುಮ್ಮನೆ ಕಳಿಸ್ತೀರಾ?
ಇಲ್ಲ, ನಾವು ಕಳ್ಸೋದಿಲ್ಲ ಪಕ್ಕ. ನಿಮಗ್ ಪೂರಾ ನಮ್ದು ಉತ್ತರ ಕರ್ನಾಟಕ ಸ್ಟೈಲ್ ಅಡ್ಗಿ ಊಟ.
ನಾವು ಉತ್ತರ ಕರ್ನಾಟಕ ಬಂದೇ ಇಲ್ಲ.
ಹಾ ಬರ್ರಿ ಬರ್ರಿ.
ನೆಕ್ಸ್ಟ್ ಟೈಮ್ ಖಂಡಿತ ಒಂದ್ಸರಿ ಪ್ಲಾನ್ ಮಾಡಿ ಬರ್ತೀವಲ್ಲೇ.
ಎಸ್, ಬರ್ಬೇಕು, ಇನ್ ಪಕ್ಕ ಬರ್ಬೇಕು.
ನಿಮ್ಮ ಮನೆ ಖಂಡಿತ ಬರ್ತೀವಿ, ಖಂಡಿತ.
ಈಗ ನಮ್ ಟರ್ನ್ ಮುಗೀತು, ಇನ್ ನಿಮ್ ಟರ್ನ್.
ನಾವು ಬಂದಿಲ್ಲ, ಏನ್ ಟ್ರೈನಲ್ಲಿ ಕರ್ಕೊಂಡು ಹೋಗಿಲ್ಲ, ಪ್ಲಾನ್ ಮಾಡ್ಕೊಂಡು ಟ್ರೈನಲ್ಲಿ ಕರ್ಕೊಂಡು ಬರ್ತೀವಿ.
ಹಾ ಎಸ್ ಎಸ್, ಬರ್ರಿ ಬರ್ರಿ.
ನಿನ್ ಕಡೆ ಎಷ್ಟೊಂದು ಟಾಯ್ಸ್ ಅದಾವ ಬೊಂಬಲ್ ಬಿ ಶ್ರೀ.
ನಾಲ್ಕಿದೆ.
ಹಾ
ಅವನ್ ಕಡೆ ಟಾಯ್ಸ್ ಎಷ್ಟ್ ಅದಾವ ಅದ್ ಕೇಳತ್ತೀನಿ ಅವಂಗ.
ಹಾ,
ಯಾಕಂದ್ರ ಅವ್ ಚಿಕ್ಕು ಹೋಗಾತನು ಕೈ ಹಾಕೊಂಡ್ ತಗೊಂಬರತ್ತಾನ, ಹೊಂಟನು ಕೈ ಹಾಕೊಂಡ್ ತಗೊಂಬರತ್ತಾನ.
ಅದು ಮ್ಯಾಜಿಕ್. ಎಷ್ಟು ಅಲ್ಲಿ ಇದ್ರೊಳಗೆ ಕೈ ಹಾಕ್ತಿವಲ್ಲ ಅಷ್ಟು ಹಂಗ ಹುಟ್ಟಿ ಬರತ್ತಾವು.
ಅಷ್ಟು ಬರತ್ತವ. ಈ ಅಜ್ಜಿ ತಾತ, ಅಜ್ಜಿ ತಾತ, ಇಲ್ಲಿ ಅಕ್ಕಪಕ್ಕದವರು ಎಲ್ಲರೂ ಎಲ್ಲರೂ ತಂದು.
ಹಾ ಮನೆಗೆ ಹೋಗುನು. ಅಣ್ಣಗ್ ಟಾಟಾ ಬಿಡು, ಬಾಯ್ ಬಾಯ್ ಮಾಡ ಅಣ್ಣಾಗ. ಬಾಯ್ ಬಾಯ್ ಮಾಡ್ಬೇಡ ನಾತನ ಅಣ್ಣ ನಿಂಗೆ.
ಬಾಯ್ ಮಾಡ್ತೀನಿ ನಾನು, ಬಾ ಅಂತಿಲ್ಲ. ಇಲ್ಲೇ ಇರು ನೀ.
ನೀನ್ ಬರ್ತಿ ಜಿಯಾನ್? ನಡಿ ನಮ್ಮ ಊರಿಗೆ.
ಬೇಡ, ನೀನ್ ಬಾ.
ನಾವು ಬಂದಿವಲ್ಲ ಈಗ, ನಾವು ಬಂದಿವಿ, ನೀ ನಡಿ.
ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರಿ.
ಇಲ್ಲೇ ಇಲ್ಲೇ.
ಇರ್ಲಿ ಇರ್ಲಿ.
ಅದಕ್ಕೆ ಇರ್ಲಿ.
ಹೌದು, ಮತ್ ನೆಕ್ಸ್ಟ್ ಟೈಮ್ ಬರ್ತೀವಿ, ನೀ ಬಾ ಇನ್ನ. ಎಲ್ಲಿ ಓಡಿಸ್ಕೊಂಡು ಹೊಂಟಿದ್ ಗಾಡಿ? ಅಲ್ಲೇ ಆಡುದು.
ಇನ್ನೇನು ಹೋಗಿರೋದು.
ರಮ್ಯಾ ಅವ್ರಿಗೆ ಇಷ್ಟೊತ್ತನ ಭೇಟಿಯಾಗಿ ಭಾಳ ಖುಷಿ ಆಯ್ತು. ಭಾಳ ಮಸ್ತ್ ಕ್ವಾಲಿಟಿ ಟೈಮ್ ಸ್ಪೆಂಡ್ ಆಯ್ತು ಆ್ಯಕ್ಚುಲಿ. ಸೊ ಭಾಳಷ್ಟು ಆ್ಯಸ್ ಅ ಹೆಂಗಿರ್ತೈತಿ ಅಂದ್ರೆ ಇಬ್ರು ಯೂಟ್ಯೂಬರ್ಸ್ ಭೇಟಿ ಆದ್ಮೇಲೆ ಸ್ವಲ್ಪ ಲೈಫ್ ಎಲ್ಲ ಸೇಮ್ ಇರುತ್ತಲ್ಲ.
ಹೆಂಗಿರುತ್ತೆ,
ಹಾ, ಸೊ ಹಿಂಗಾಗಿ ಒಂದೊಂದ್ಸಲ ಒಬ್ರ ಜೊತೆ ಒಬ್ರು ಮಾತಾಡಿ ಒಂದೇನೋ ಮತ್ತು ಧೈರ್ಯ ಸಿಗ್ತೈತಿ, ಮತ್ತೊಂದು ಮೋಟಿವೇಶನ್ ಸಿಗ್ತೈತಿ. ಅಂದ್ರೆ ಒಮ್ಮೊಂದ್ಸಲ ಏನಾಗುತ್ತೆ ಅಂದ್ರೆ ನಮ್ ಜೊತೆನೆ ಹಿಂಗಾಗ್ತೈತೇನೋ ಅಂತ ಈ ರೀತಿ ಎಲ್ಲ ಥಿಂಕಿಂಗ್ ಇದ್ದಾಗ ಒಬ್ರು ಯಾರೋ ಸಪೋರ್ಟಿಗೆ ಸಿಕ್ಕಂಗ ಆಗ್ತೈತಿ.
ಹಿಂಗಾಗ್ತದೆ ಅಂತ ಅನ್ಸುತ್ತೆ.
ಸೊ ನಿಮಗೆ ಹೆಂಗ ಅನಿಸ್ತು ನಮಗ್ ಭೇಟಿಯಾಗಿ? ಓ, ಅಲ್ಲಿ ಮ್ಯಾಲ ಹೋಗುದಿಲ್ಲ ಈಗ.
ನನಗೆ ತುಂಬಾ ಖುಷಿ ಆಗ್ತಿದೆ. ನಮ್ಗೆ ಚಿಕ್ಕು ಮತ್ತೆ ಸಾನು ಭೇಟಿ ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವರಿಬ್ರು ಆಟ ಆಡ್ತಿರೋದು ನೋಡಿ ಖುಷಿ ಆಯ್ತು. ಮತ್ತೆ ಇವರು ಅಷ್ಟೇ ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೊ ಏನೋ ಮೀಟ್ ಮಾಡಿದೀವಿ ಒಂದೊಂದ್ಸರಿ, ಬಟ್ ಆದ್ರೂ ಏನೋ ಜಾಸ್ತಿ ಶಾರ್ಟ್ ಮೀಟ್ ಇತ್ತು, ಗೊತ್ತಿಲ್ದಿರೋರ್ ತರ ಏನಿರ್ಲಿಲ್ಲ, ಯಾರೋ ತುಂಬಾ ದಿನಗಳಿಂದ ಪರಿಚಯ ಇರೋರ್ ತರ ತುಂಬಾ ಚೆನ್ನಾಗಿ ಅನ್ನಿಸ್ತು.
ಹಾ, ಶಾರ್ಟ್ ಮೀಟ್ ಇತ್ತಲ್ಲ ಅದು. ಹಾ, ಎಸ್. ಬಟ್ ಇಷ್ಟು ಡೀಪ್ ಕಾನ್ವರ್ಸೇಷನ್ ಅದು ಅಲ್ಲ, ನಾವು ಇವತ್ತು ಫಸ್ಟ್ ಟೈಮ್ ಇಷ್ಟು ಪರ್ಸ್ನಲಿ ಭೇಟಿ ಆಗಿವಿ ಅಂತ ಅನಿಸ್ಲಿಲ್ಲ ಆ್ಯಕ್ಚುಲಿ, ಹೌದಲ್ಲ? ಸೊ ಈಗ ಬೈ ಬೈ ಹೇಳೋ ಟೈಮ್. ನಾವು ಈಗ ಇಲ್ಲಿಂದ ಮೈಸೂರಿಗೆ ಹೋಗಬೇಕು. ಸೊ ರಮ್ಯಾ ಅವ್ರ ಮನೆದಿಂದನ ನಾವು ಕ್ಯಾಬ್ ಬುಕ್ ಮಾಡೀವಿ. ಸೊ ಈಗ ಟೈಮ್ ಆಗೈತಿ, ನಮ್ಮ ಕ್ಯಾಬ್ ಬರಾಕತೈತಿ. ಹಿಂಗಾಗಿ ನಾವು ಹೋಗಿ ಬರ್ತೀವಿ ಅಂತ ಹೇಳಕತ್ತೀವಿ.
ಬಾಯ್ ಬಾಯ್ ಬಾಯ್.
ಎಸ್, ನನ್ನ ಮಕ್ಳೇನ್ ಬರೋ ಹಂಗೆ ಕಾಣಕತ್ತಿಲ್ಲ. ಇಲ್ಲಿ ನೋಡ್ರಿ, ಅವ್ರದ್ದು ಆಟ ಮುಗ್ಯಾಕತ್ತಿಲ್ಲ. ಚಿಕ್ಕು, ನೋ ನೋಪು, ಇಲ್ ಬಾ, ಇಲ್ ಬಾ, ಇಲ್ ಬಾ. ಅವನಿಗೆ ಆಗಳಿಂದ ಅಲ್ಲಿ ಮ್ಯಾಲ ಹೋಗೋದೈತಿ. ಅಲ್ಲ, ಇಲ್ಲಿ ಬಾ. ಅಲ್ಲಿ ಹೋಗುದಿಲ್ಲ, ಅಲ್ಲಿ ಮ್ಯಾಲ ಯಾರು ಇಲ್ಲ ಅಲ್ಲಿ. ಚಿಕ್ಕು, ಯಾರು ಇಲ್ಲ ಅಲ್ಲಿ. ನಮ್ದು ಮೇಲ್ಗಡೆ ಕೆಳಗಡೆ ಇದೆಲ್ಲ, ಸೊ ಅವನಿಗೆ ಅದು ಹ್ಯಾಬಿಟ್ ಇದೆ.
ಬಾಯ್
ಅಣ್ಣಗ
ಬಾಯ್
ಬಾಯ್ ಮಾಡು,
ನೋಡಿಲೆ, ಫಸ್ಟ್
ಬಾಯ್ ಮಾಡಿ ನೀನು.
ಬಾಯ್ ಮಾಡು.
ಮನಿದ ಏನ್ ನೋಡಿಲೆ. ಇಲ್ಲ, ನಿಮಗ್ ನಾವ್ ಕೆಲ್ಸ ಹಚ್ಚ ಹೊಂಟಿವಿ ಹಿಂಗ್ ಮಾಡಿ.
ಅಯ್ಯೋ, ದಿನ ಮಾಡೋ ಕೆಲ್ಸನೇ ಇದು.
ಆದ್ರೆ ಈಗ 3 times ಆತಲ್ಲ.
Okay, bye.
ಏನಿಲ್ಲ, ಇವನು ಇಷ್ಟೇ ಮಾಡ್ತಾನೆ. ಬಾಯ್.
ಆಯ್ತು, ಬಾಯ್ bye
Bye bye, thank you.
Jiyan Full cute ಅದ.
ಬಾಯ್ ಬಾಯ್.
ಅವನು ಕ್ಯೂಟ್.
ಬರ್ಬೇಕು ನಮ್ಮ ಮನೆಗೆ ಈಗ.
ಯಾಕೆ?
ನಾವು ಹೋಗೋಣ ಎಲ್ಲಾರು.
ಆಯ್ತು ಆಯ್ತು, ಬಾ.
ಅವನು ಆರ್ವಿಗ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಆರ್ವಿಗ್ ಬಿಟ್ಟು.
Bye bye Jiyan, bye.
ಮತ್ತೆ ಸಿಗೋಣ, ಬಾಯ್.
Yes yes, sure sure.
ಈಗ ನಮ್ಮ ಮನೆಗೆ ಬರ್ಬೇಕು.
ಹೌದು.
ನೀನೇ ಹೇಳು, ನಮ್ಮ ಮನೆಗ್ ಬಾ ಅಂತ.
ಈಗ ನೀವು ನಮ್ಮ ಮನೆಗೆ ಬರ್ರಿ, ಬರ್ಬೇಕು.
ಹೇಳ್ದಿ ಚಿಕ್ಕು, ಬಾಯ್. ಹೆಂಗ್ ಮಾಡುದು ಬಾಯ್? ಹೆಂಗ್ ಮಾಡಿದಿ ಬಾಯ್?
ಚಿಕ್ಕುಬಾಯಕ್ಕನಾತಿ.
ಬಾಯ್ ಹೆಂಗ್ ಮಾಡುದು ಬಾಯ್? ಸೊ ಕ್ಯಾಬ್ ಒಳಗ್ ಮತ್ ಕೂತೀವಿ ರೀ. ಇದ ನೋಡ್ತೈತಲ್ಲ ನಮ್ದು ಬರೇ. ಈಗ ನಾವು ಇಲ್ಲಿಂದ ಸೀದಾ ಇವತ್ತು ಮೈಸೂರ್ಗ್ ಹೊಂಟೀವಿ. ಸೊ ಆಕ್ಚುಲಿ ಮುಂಜಾನೆನ ಬಿಡ್ಬೇಕಂತ ಪ್ಲಾನ್ ಇತ್ತು, ಬಟ್ ರಮ್ಯಾ ಅವ್ರಿಗೆ ಭೇಟಿ ಆಗಿನ ಹೋಗೋಣ ಅಂತ ಹೇಳಿ ಅವ್ರಿಗೆ ಭೇಟಿ ಆಗಿ ಆಮೇಲೆ ಕ್ಯಾಬ್ ಬುಕ್ ಮಾಡ್ಕೊಂಡು ಈಗ ಹೊಂಟೀವಿ. ಸೊ ಬಹಳ ಚಲೋ ಅನಿಸ್ತು. ಹ್ಞೂನಪ್ಪು, ಏನ್ ಮಾಡತ್ತಾರೋ? ಪೆಟ್ರೋಲ್ ತುಂಬಾಕತ್ತಾರೋ? ಹೌದು, ನೀ ಅವ್ರ ಅಂಕಲ್ ಕಡೆ ನೋಡತ್ತಿ, ಅವ್ರ ಅಂಕಲ್ ಮಾತಾಡ್ಸತ್ತಾರ ನಿನ್ಗ. ಅದೇ ಅದಕ್ಕೆ ಅವ ಹಂಗ ನೋಡತ್ತಾನ. ಸೊ ಮಸ್ತ್ ಟೈಮ್ ಸ್ಪೆಂಡ್ ಆಯ್ತು, ಅನ್ಸ್ಲೇ ಇಲ್ಲ ನಾವು ಇವತ್ತು ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿವಿ ಅಂತ. ಅಷ್ಟೊಂದು ಹೆಂಗ್ ಮತ್ತೆ ಈವನ್ ಕರೆ ಹೇಳ್ಬೇಕಂದ್ರೆ ಟೈಮ್ ಹೆಂಗ್ ಹೋಯ್ತು ಅದನ್ನು ಗೊತ್ತಾಗ್ಲಿಲ್ಲ. ಅಯ್ಯೋ, ಹಾ ಹ್ಞೂನಪ್ಪು, ಹಾ ಏನ ಏನ್ ಹೇಳ, ಹಾ ಹೇಳ, ಏನ ಮಾತಾಡ್ಸತ್ತಾರ ಅವ್ರು ನಿಂಗ?
ಎಷ್ಟೊಂದ್ 3 ತಾಸ ಇದ್ದೀವಲ್ಲ.
ಹೌದು, 3 ತಾಸ ಇದ್ವಿ, ಬಟ್ 1 ತಾಸ್ ಗೊತ್ತಂಗ ಅಷ್ಟ ಅನಿಸ್ತು ನನಗೆ. ಹೌದಲ್ಲ ರೀ? ಯಾವಾಗ ಪಟ ಪಟ ಟೈಮ್ ಹೋಯ್ತು ಏನೋ ಗೊತ್ತಾಗ್ಲಿಲ್ಲಲ್ಲ.
ಇಲ್ಲ ಕರ್ನ ಅವ್ರ ಚಂದು ಅವರು ಚಂದೂರ್ ಜೊತೆ ಮಾತಾಡ್ಕೋತ ಕೂತಿದ್ನಿ ನಾ. ಚಲೋ ಅನಿಸ್ತ, ಎಕ್ದಮ್ ಫ್ರೆಂಡ್ಲಿ ಅದಾರ ಅವರು.
ಸೊ ನನಗ ರಮ್ಯಾ ಅವರು ಒಂದು ಪರ್ಸ್ ಗಿಫ್ಟ್ ಕೊಟ್ರು. ಇದು ಪರ್ಸ್ ಐತಿ. ಆಮೇಲೆ ನಾವು ಅವ್ರಿಗೆ ಒಂದು ಗಿಫ್ಟ್, ಏನಿತ್ತದ ಗಿಫ್ಟ್ ಏನು?
ಹಾ, ಗಿಫ್ಟ್ ಅಲ್ಲ, ಒಂದು ಸ್ವೀಟ್ಸ್ ಗಿಫ್ಟ್.
ಹಾ, ಸ್ವೀಟ್ ಗಿಫ್ಟ್ ಇತ್ತು ಅದು. ಗಿಫ್ಟ್ ಹ್ಯಾಂಪರ್ ಅಂತ ಹೇಳ್ತೀವಲ್ಲ, ಆ ರೀತಿ ಇತ್ತು
ಗಿಫ್ಟ್ ಹ್ಯಾಂಪರ್.
ನನ್ನ ತೋರಿಸ್ಬೇಕು ನಂಗೆ.
ಆಕ್ಚುಲಿ. ಸೊ ಸಾನುಗ್ನು, ಹಾ ಸಾನುಂದು ತೋರ್ಸಂತ ಹೇಳಕತ್ತಾಳಪ್ಪ. ಸಾನುಗ ಈ ರೀತಿ ಚಾಕ್ಲೇಟ್, ಸಾನು ಚಿಕ್ಕುಗ. ಸೊ ಭಾರಿ ಮಜಾ ಬಂತು. ಚಲೋ, ಈಗ ಎಲ್ಲರೂ ಕೂಡಿ ಮೈಸೂರ್ಗೆ ಹೋಗೋಣ.
ಪಪ್ಪ ತಿಟ್ಟಿ ಒಂದ.
ಇಲ್ಲಿ ರೇಂಜ್ ಬರಂಗಿಲ್ಲ.
ಬರೀ ಡ್ರಾಪ್ ಅಷ್ಟೇ.
ಪಪ್ಪ ರೇಂಜ್
ನಂಬರ್ ಇಸ್ಕೊಂಡು ಕರ್ಕೊಂಡು ಬಿಡೋದಾಗಿತ್ತು.
ಕಡಿಮೆ.
ಕಡಿಮೆ.
ಯಾಕೆ ಹೇಳು? ಮಿಲ್ಟ್ರಿ ಏರಿಯಾ ಐತಿ.
ಆ ಕಡೆ ಮಾಡ್ತಾರೆ ಪ್ರಾಕ್ಟೀಸ್ ಅಲ್ಲ ಪಾಪ? ಎಕ್ಕಡೆ ಮಾಡ್ತಾರು?
ಇದೇ ಏರಿಯಾದಾಗ ಇಲ್ಲೇ ಇಲ್ಲ.
ಅದ ಎಕಡಿ ಸೈಡ್? ನಿನ್ ಸೈಡ್?
ಅಷ್ಟ್ ನೀರ್ ಕುಡಿತಿ ಚಿಕ್ಕು? ಬರೀ ನೀರ ಕುಡಿಯಾಕತ್ತಿ.
ಅಂಕಲ್ ಸೈಡ್.
ಎರಡು ಸೈಡ್ ಇವೆರಡು.
ಅಷ್ಟ್ ನೀರ್ ಕುಡಿತಿ, ಅದ ಪೂರಾ ಬಾಟಲ್ ಖತಮ್ ಮಾಡಿದೆ.
ಎರಡು ಸೈಡ್ ಇತ್ತು, ಎರಡು ಸೈಡ್ ತಮ್ಮ.
ಮಲ್ಕೊಳಲ್ಲ, ನಿದ್ದೆ ಬಂದಿಲ್ಲ.
ಇದ್ರಲ್ಲ ಸರ್.
ಮಮ್ಮಿ, ಬ್ಯಾಗ್ ನಿನ್ ಕಡೆ ತಗೋ.
ಅಲ್ಲಿಂದ ಮುಂದೆ ಹೋಗಿದ್ರೆ ಕಾಣಿಸ್ತಾ ಇತ್ತು.
ಸೌಂಡ್ ಎನ್ಲೆ ಹೆಲಿಕಾಪ್ಟರ್ದ ನೋಡ್ನಿ.
ಏನ್? ಹಾ.
ಅದೆಲ್ಲ ಡಿಫೆನ್ಸ್ ಲ್ಯಾಂಡ್ ಅಲ್ಲೆಲ್ಲ ಇದನ್ ಮಾಡ್ತಾರ, ಪ್ರಾಕ್ಟೀಸ್ ಮಾಡೋದು, ಇದ್ ಮಾಡೋದು.
ಓಕೆ.
ಅದಕ್ಕೆ ಬರೀ ಬರೀ ಅವಾಜ್ ಬರತ್ತಿತ್ತ ಅಲ್ಲಿ ಬಹಳ.
ಹ್ಮ್ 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 ಹ್ಮ್
ಹೌದು. ಅಂದ್ರೆ ಏರೋಪ್ಲೇನ್ ಅಂದ್ರೆ ಹೆಲಿಕಾಪ್ಟರ್ ಇರ್ತದ ಪಪ್ಪ.
ಮತ್ತ ಅದಲ್ಲ, ಮತ್ತ ಅವ್ರ ಮಿಲಿಟರಿದವ್ರೆಲ್ಲ ಹೆಲಿಕಾಪ್ಟರ್ ಅಡ್ಡಾಡ್ತಾರ.
ಮಮ್ಮಿ, ಮತ್ ನಾ ಫಸ್ಟ್ ಟೈಮ್ ಹೆಲಿಕಾಪ್ಟರ್ ನೋಡೀನಿ.
ವಾವ್.
ಅದರ ಕೂತಿಲು.
ಕುಂದಿರ್ತೇನ?
ಕರೆ ನಾನು ಇದ್ರೊಳಗೂ ಗೊತ್ತಿಲ್ಲ ಏರೋಪ್ಲೇನ್ದಾಗ.
ಕುಂಡ್ರಕ್ಕೆತ್ತಲ್ಲ ಏನ?
ಚಿಕ್ಕು, ಫುಲ್ ಮಜಾ ಮಾಡತ್ತಿ ಅದಿಲ್ಲ? ಟ್ರಿಪ್ ಮೇಲೆ ಟ್ರಿಪ್.
ಕರೆಯಾಕತ್ತಿದ್ ಪಪ್ಪಾಗ ಹೆಂಗ್ ಕರೆಯಾಕತ್ತಿದ್ದೆ ಆಗಲೇ? ಏನ್ ತಿನ್ನ?
ಏನ್ ತಿನ್ನಾಕತ್ತಿ? ಲೇಸ್.
ಕುರ್ಕುರೆ. ನೋಡ್ರಿ, ಹಿಂಗ್ ತಿಂತಾನ, ಅದ ಫ್ಲೇವರ್ ಬೇರೆ ಆತನ, ಹಿಂಗ್ ಮಾಡ್ತಾನ.
ಜೋರಾಯ್ತು ಒಟ್ಟ ಇಬ್ಬರದು. ಈಗ ಎಲ್ಲ ಬೇರೆ ಬೇರೆ ಫ್ಲೇವರ್ ಟೇಸ್ಟ್ ಮಾಡದ ನಾವು.
ಅದಲ್ಲ, ಹೆಂಗ ಚಿಕ್ಕು, ಹೆಂಗ್ ಮಾಡ್ತಿ? ಕುರ್ಕುರೆ ತಿನ್ನ, ಹಿಂಗ್ ಮಾಡ್ತಾನ, ಹಿಂಗ್ ಮಾಡ್ತಾನ.
ಹಾ, ಅಂದ್ರ ಚಲೋ ಇದ್ದಂಗಲ್ಲ ನೋಡಲ್ಲಿ.
ಬಾಳ ಹೊಂಟಿರಿ. ಹಾ, ಹಿಂಗ್ ಮಾಡ್ತಾನ.
ಹಾ.
ಹಾ, ಖಾರ ಇಲ್ಲ ಚಿನ್ನ, ಅದ ಒಂಥರ ಚಟ್ಪಟ್ ಆಯ್ತದ, ಖಾರ ಇಲ್ಲ. ಜಸ್ಟ್ ಈಗ ಬಂದು mysuru ಗೆ ರೀಚ್ ಆದ್ವಿ. ಡಿರೆಕ್ಟ್ಲಿ ಇಲ್ಲಿ ಹೋಟೆಲ್ ರೂಮಿಗೆ ಬಂದೀವಿ. ನಿನ್ನೆ ವಿನಯವರು ಫುಲ್ ತಲೆ ಕೆಡ್ಸ್ಕೊಂಡಿದ್ರು, because ನಾವು mysuru ದು ರೂಮ್ ಹೋಟೆಲ್ ಆಗಲಿ ಏನೂ ಬುಕ್ ಮಾಡಿರಲಿಲ್ಲ. ಅಂದ್ರೆ ಬೆಂಗಳೂರದಿಂದ ನಾವು ಎಷ್ಟನೇ ತಾರೀಕು ಹೊಂಟ್ತೀವಿ ಮತ್ತು ಎಷ್ಟು ಗಂಟೆಗೆ ಹೊಂಟ್ತೀವಿ ಅದನ್ನೆಲ್ಲ ನೋಡಿ ಹೊರಡ್ಬೇಕಂತ.
ಅಲ್ಲ, ಆನ್ ಬಟನ್
ಆಮೇಲೆ ಏನಾಯಿತು ಅಂದ್ರೆ, ನಾನು ಅನ್ನಕತ್ತಿದ್ನಿ, ಎಷ್ಟರ ತಲೆ ಕೆಡ್ಸ್ಕೊಳಕತ್ತೀರಿ, ಸುಮ್ಮನೆ ಯಾವ್ದಾರ ಒಂದು ಬುಕ್ ಮಾಡಿಬಿಡ್ರಿಪ್ಪ ಅಂತ ಅನ್ನಕತ್ತಿದ್ನಿ.
ಆನ್ ಬಟನ್ ನೋಡು ಕೆಳಗ್.
ಬಟ್ ಅವ್ರು ಇಲ್ಲ, ಅವ್ರು ಯಾವಾಗಲೂ ಎಲ್ಲನೂ ಟೈಮ್ ತೊಗೊಂಡು ಒಂದು ಬೆಸ್ಟ್ ಡಿಸಿಷನ್ ತೊಗೊಳಕನ ಟ್ರೈ ಮಾಡ್ತಾರೋ.
ಅಲ್ಲಿ ಬಾಜು ಗೋಡೆಗೆ ಬಟನ್. ಹಾ, ಈಗ ಆನ್ ನೋಡು.
ಹಿಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ಹೋಟೆಲ್ ಹುಡ್ಕ್ಯಾಡ್ ತೆಗ್ದಾರು. ಈ ಹೋಟೆಲ್ ಹೆಸರು ಏನ ರೀ?
Southern star.
Southern star.
Railway station ಅಂತೆಲ್ಲ ಐತಿ, ಝೂನು ಸಮೀಪ ಐತಿ.
ಮತ್ತು ಅಲ್ಲಿ ಕೆಳಗೆ ಏನೇನೋ ಟೂರ್ ಪ್ಯಾಕೇಜಸ್ಸು ಅದಾವೆ. ಸೊ ನೀವೇನಾದ್ರೂ mysuru ಗೆ ಆ್ಯಸ್ ಅ ವೆಕೇಶನ್ ಅಥವಾ as a tour, as a trip ಅಂತ ಬರೋರಿದ್ರಂದ್ರೆ ಸದರ್ನ್ ಸ್ಟಾರ್ ಹೋಟೆಲ್ಗೆ ಬರ್ರಿ, because ಅವ್ರದ್ದು ಏನೇನೋ ಭಾಳ ಸರ್ವಿಸ್ ಐತಿ. ಅಂದ್ರೆ ನಾನು ಬರೀ ಈಗ ಮ್ಯಾಲೆ ಏರಿ ಬರೋ ಮುಂದೆ ನೋಡೇನಿ, ಮತ್ತು ಈ ಹೋಟೆಲ್ ಕರೆನೆ ನಿಮಗೆ ತೋರಿಸೋ ಹಂಗೂ ಐತಿ.
ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಹಿಂಗಾಗಿ ನಾಳೆ ಡೀಟೇಲ್ ಆಗಿ ಎಲ್ಲ ಹೋಟೆಲ್ನು ತೋರಿಸ್ತೀನಿ ಮತ್ತು ಹೋಟೆಲ್ ಒಳಗೆ ಏನೇನು ಐತಿ ಅದನ್ನೂ ಎಲ್ಲ ತೋರಿಸ್ತೀನಿ. ಈಗ ಸದ್ಯಕ್ಕೆ ನಮ್ಮ ರೂಮ್ ಟೂರ್ ಮಾಡಿಸ್ತೀನಿ.
ಮೇಲೆ ಮೇಲೆ ಮೇಲೆ.
ಹುಡುಗರಂತೂ ಸಿಕ್ಕಾಪಟ್ಟೆ ದಣ್ಗಿ ಹಾಕಕತ್ತಾವು. ಸ್ಟಾರ್ಟಿಂಗ್ ಬಂದ ಕೂಡೇನ ಇದೊಂದೇನೋ ಒಂಥರ ಕಬರ್ಡ್ ಗತ್ಲೆ ಮಾಡ್ಯಾರು. ಬಟ್ ಇದ್ರದ್ದೇನೋ ಸಿಸ್ಟಮ್ ಬೇರೆ ಕಾಣತೈತಿ. ಪುಲ್ ಆ್ಯಂಡ್ ಸ್ಲೈಡ್, ಇದೇನೋ ಪುಲ್ ಆ್ಯಂಡ್ ಸ್ಲೈಡ್ ಅಂತೈತಿ.
ವೈಡ್ ಆಂಗಲ್ ಮಾಡ.
ನಂಗೆ ತಿಳಿವತ್ ಖರೆ. ಆಗಲೇ ಓಪನ್ ಮಾಡಿದ್ನಿ, ಈಗ ಓಪನ್ ಮಾಡಕ್ಕೆ ಬರೋದು.
ಫುಲ್ ಅಂದ್ರೆ ಈ ಕಡೆ ಜಗ್ಗುದ,
ಹಾಂ, ಅಂಜಿಕೆ ಬರತ್ತದ ನನಗೆ.
ಆಮೇಲೆ ಸ್ಲೈಡ್ ಮಾಡೋದು. ತೋರಿಸ್ತೀನಿ ನಾ ಬಂದು.
ಹಾಂ, ಅದು ನೀವೇ ತೋರಿಸ್ಬೇಕ್ರಿ.
ಮಮ್ಮಿ ಬರೋ ಮುಂದ ಬೂಟ್ ತಗದ.
ರೂಮ್ ಟೂರ್ ಮಾಡ್ಬಿಟ್ಟ ಇಲ್ಲ, ಇಲ್ಲಾಂದ್ರ ಹೊಲಸ್ ಹಿಡಿಸ್ಬಿಡ್ತಾರ.
ಎಸ್,
ಫುಲ್ ಅಂಡ್ ಸ್ಲೈಡ್ ಅಂದ್ರ ಹಾ.
ಅದ ಪುಲ್ ಮಾಡಿದ್ನಿನ ಖರೆ, ಮೊದ್ಲ ಗ್ಲಾಸ್ ಐತಿ, ಅಂಜಿಕೆ ಬರಕೈತಿ ನನಗೆ. ಹಾಂ, ಫುಲ್ ಮಾಡೇ ಸ್ಲೈಡ್ ಮಾಡ್ಬೇಕದ. ಯಾಕೋ ಕರೆಕ್ಟ್ ವರ್ಕ್ ಆಗತ್ತಿಲ್ಲ. ಹಾಂ, ಆತ್ಲ ಸರಿಯೋ ಚಿಕ್ಕು. ಸೊ ಇದು ಈ ರೀತಿ.
ಡೊಕ್ಕೋಬೋದ.
ಹಾಂ, ಒಳಗೆ ಈ ರೀತಿ ಇಲ್ಲಿ ಒಂದು ಹ್ಯಾಂಗರ್ ಕೊಟ್ಟಾರು. ಈ ಕಡೆ I think so cupboard ಐತಿ. ಸೇಮ್ ಅನ ಈ ಬಾಕ್ಲ ಈ ಕಡೆ ತೊಗೊಂಡು ಅದನ್ನ ಪುಲ್ ಮಾಡಿ ಸ್ಲೈಡ್ ಮಾಡೋದು.
ಹೊರಗ್ ಬಾ ಚಿಕ್ಕು, ಹೊರಗ್ ಬಾ ಚಿಕ್ಕು. ಈ ಕಡೆ ಸೈಡ್ ಹೋಗಕೈತ್ ನೀ, ಈ ಕಡೆ ಸೈಡ್ ಹೋಗಕೈತ್ ಬಾ. ಈ ಕಡೆ ಸೈಡ್, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಏ, ಅದ ನಿಮಗೆ ಆಟ ಆಡಕಲ್ಲೋ, ಬಟ್ಟೆ ಇಡಕ್ ಮಾಡ್ಯಾರ. ಬರ್ರಿ ಹೊರಗ.
ಸಣ್ಣ ಈ ಕಡೆ ಬಾ. ಹಾ. ಬಂದ್ ಮಾಡ್ತ, ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡಂತಂದೆ.
ಸಾನು, ನೀ ಬಾ. ಚಿಕ್ಕು, ಡೇಂಜರ್ ಏರಿ ವರ್ಕರ್ ತಗೋರಿ.
ಬಾಯ್
ಬಾ ಚಿಕ್ಕು, ಬಟ್ಟೆ ಹೊರಗ ಮಜಾಕ್ ಮಾಡತ್ತಾರ. ಬಾ ಪಾಪ.
ಬಾ ಬಾ ಬಾ.
ಅಂಜರ್ ಹೊರಗೆ ಬರ್ತಾನತ್ ನೋಡ್ರ.
ಇಲ್ಲ ಖರೆ ಖರೆ ಬಂದ್ ಮಾಡ್ತೀವಿ.
ಅಂಜು ಅಲ್ಲ.
ನೋಡ್ಲಾ, ಈಗಿನ ಹುಡುಗರ್ಗ ಎದ್ರದ್ದು ಅಂಜಿಕೆ ಇಲ್ಲ.
ನೋಡು ಹೆಂಗ್ ಬಂದ. ಫುಲ್ ಫುಲ್. ಏ, ಇಲ್ಲಿ ಡಕ್ಕೊಳಕ್ ಜಾಗನೇ ಇಲ್ಲ.
ಸೊ ಈ ಕಡೆ ಒಂದು ಇದು ಈ ರೀತಿ ಕಬರ್ಡ ಮತ್ತು ಲಾಕರ್ ಐತಿ. ಕೆಳಗಿನ ಡ್ರಾವರ್ ಐತನ ಇಲ್ಲಲ್ಲ.
ಏ.
ಆಮೇಲೆ ಇದು ಕಾಫಿ, ಟೀ, ಆಮೇಲೆ ನೀರಿನ ಬಾಟಲ್ಸ್ ಅದು ಎಲ್ಲ ಅದರದ್ದು ಒಂಥರ ಕೌಂಟರ್ ಗತ್ಲೆ ಮಾಡ್ಯಾರ. ಅದ್ರ ಕೆಳಗನ ಫ್ರಿಜ್ ಐತಿ.
ಇದ್ರಲ್ಲ ರೂಮ್ ಹೆಂಗೈತಿ, ನಿಮಗೆ ಹೆಂಗ ಅನಿಸ್ತು ಹೇಳ್ರಿ. ನಮಗಂತೂ ಲೈಕ್ ಆತು. ವಿನಯವರು ಫುಲ್ ಸರ್ಪ್ರೈಸ್ ಕೊಟ್ಬಿಟ್ರು. ಹೋಟೆಲು ಅಷ್ಟು ಮಸ್ತ್ ಐತಿ. ನೋಡೋಣ, ಈಗ ಟಯರ್ಡಾಗಿ ಬಂದೀವಿ. ಈಗ ಮತ್ತೆ ಕೆಳಗೆ ಹೋಗಿ ಶೂಟ್ ಮಾಡೋಕಷ್ಟು ಎನರ್ಜಿ ನನ್ನ ಕಡೆ ಉಳಿದಿಲ್ಲ. ನಾಳೆ ನಿಮಗೆ ಮತ್ತೆ ಡೀಟೇಲ್ ಆಗಿ ತೋರಿಸ್ತೀನಿ. ಈಗ ಯಾಕಂದ್ರೆ ಈಗ ಸಾನು ಚಿಕ್ಕಗೂ ಎಲ್ಲ ಊಟ ಅದು ಮಾಡಿಸ್ಬೇಕು. ಸೊ ಇವತ್ತಿನ ವ್ಲಾಗ್ ಹೆಂಗ ಅನಿಸ್ತು ಹೇಳ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ನಮ್ಮ ಚಿಕ್ಕಗಂತೂ ಇದು ಫುಲ್ ಆಟ ಆಗ್ಬಿಡ್ತು. ಬರೀ ಬರೀ ಅಲ್ಲಿ ಹೋಗಿ ನಿಂದ್ರಾಕತ್ತಾನು, ಎಲ್ಲರಿಗೆ ಕರಿತಾನು, ನೋಡ್ರಿ ಅಂತ ಹೇಳ್ತಾನು.
ಚಿಕ್ಕು ಇಲ್ಲದೆ.
ಸೊ ಚಲೋ, ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗ. ಎಲ್ಲರೂ ಬಾಯ್ ಮಾಡ್ರಿ.
ಬಾಯ್ ಬಾಯ್.
ಚಿಕ್ಕು ಬಾಯ್ ಮಾಡ್. ಚೀರುದಿಲ್ಲ ಸಾನು, ಸಾವಕಾಶ ಅಷ್ಟ ಮಾತಾಡೋದ. ಚಲೋ, ಬಾಯ್.
ಹಾ, ಸೆಕೆಂಡು ಸೆಕೆಂಡ್.